ನಿಮಗೆ ಗೊತ್ತಾಗಲ್ಲ ಅಷ್ಟೇ.
ಮಕ್ಕಳುಗಳು ಇವತ್ತಿನ ದಿನ LKGಗೆ ಮೊಬೈಲ್ ಸ್ಟಾರ್ಟ್ ಮಾಡ್ತಾರೆ.
ಹೌದೌದು.
ಅವರು ಫೋರ್ತ್ ಸ್ಟ್ಯಾಂಡರ್ಡ್, ಫಿಫ್ತ್ ಸ್ಟ್ಯಾಂಡರ್ಡ್ ಬರೋಷ್ಟೊತ್ತಿಗೆ ಆಟೋಮೆಟಿಕ್ ಆಗಿ ಕಾಣಿಸ್ಕೊಂಡೇ ಕಾಣಿಸ್ಕೊಳುತ್ತೆ.
ಹೌದೌದು, ಕುತ್ತಿಗೆ ನೋವು ಬರುತ್ತೆ, ಮೈಗ್ರೇನ್ ಬರುತ್ತೆ.
ಹೌದು.
ಈ C5, C4, C5, C6, C7 ಈ ಭಾಗದಲ್ಲಿ ಇವರು ಹಿಂಗೆ ಬಗ್ಗೆ ಕೆಲಸ ಮಾಡ್ತಿಲ್ಲ, ಬಗ್ಗೆ ಓದ್ತಿರ್ತಾರೆ.
ಹ್ಮ್ ಹ್ಮ್ ಇದೆಲ್ಲದಕ್ಕೂ ಮೂಲ ಕಾರಣ ಇಂಥದ್ದೇ ಇರುತ್ತೆ.
ನೀವು ಅದನ್ನು ಸರಿಯಾಗಿ ಇಟ್ಟುಕೊಂಡಿದ್ರೆ ಇವತ್ತಿಷ್ಟು ಕಾಯಿಲೆ ಬರ್ತಿರ್ಲಿಲ್ಲ, ಪೂರ್ತಿ ಕ್ಲೀನೇ ಆಗಲ್ಲ.
ಓಕೆ. ಬೆಳಿಗ್ಗೆ ಎದ್ದಾದ್ಮೇಲೆ 9 ಗಂಟೆ 10 ಗಂಟೆ ಮೇಲೆ ಓದ್ಕೊಂಡು ಎಷ್ಟೋ ಜನ ಇದ್ದಾರೆ.
ಹೌದು, 10 ಗಂಟೆಗೆಲ್ಲ ಹೋಗ್ತಾರೆ. ಇವೆಲ್ಲದ್ರಿಂದನೂ ಶುಗರ್ ಬರುತ್ತೆ. ಇದು ಸರಿ ಮಾಡಿದ ತಕ್ಷಣ ಆಲ್ಮೋಸ್ಟ್ ನಿಮ್ಮ ಹತ್ರ ಇರೋಂಥ ಎಲ್ಲ ಪೇನ್ಗಳು ಕಮ್ಮಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹೌದು.
It's very simple logic.
ಹ್ಮ್ ಹ್ಮ್
ಕೆಲವರು ಅಂತಾರೆ ಗ್ಯಾಸು ವಾಯು, ಇಲ್ಲಿ ಒಂದು ಕನ್ಫ್ಯೂಸ್ ಇದೆ ಸಮಾಜದಲ್ಲಿ.
ಕನ್ಫ್ಯೂಷನ್. ಹೌದೌದು.
ಓ, ಗ್ಯಾಸ್ ಅಂದರೆ ವಾಯು ಅಲ್ವಾ, ವಾಯು ಅಂದರೆ ಗ್ಯಾಸ್ ಅಲ್ಲ.
ಅಂದ್ರೆ Okay
ಖಂಡಿತ ಬೇರೆ ಬೇರೆ. Gastric is belongs to your stomach, ಸ್ಟಮಕಲ್ಲಿ develop ಆಗುತ್ತೆ.
ಓಕೆ.
ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಬ್ಲಾಟಿಂಗು ಇವೆಲ್ಲ ಸ್ಟಮಕಲ್ಲಿ ಡೆವಲಪ್ ಆಗುತ್ತೆ. ಬಟ್ ಇದ್ರ ಕಾಸ್ ಬಂದು liver, it's belongs to liver.
hmm hmm Okay.
But ವಾಯು ಏನಿದೆ, ವಾತದೋಷ ವಾಯು ಅನ್ನೋದು ನಿಮ್ಮ ದೊಡ್ಡ ಕರಳಲ್ಲಿ ಡೆವಲಪ್ ಆಗುತ್ತೆ. ಇದ್ರ ಮೂಲ ಸ್ಥಾನ ಕೂಡ ದೊಡ್ಡ ಕರಳೆ.
ಹ್ಮ್ ಹ್ಮ್ ಓಕೆ
ಅಲ್ಲೇ ಅದ್ರ ಇದಕ್ಕೆ ಲಿವರ್ ಕಾರಣ ಆದ್ರೆ ಅದಕ್ಕೆ ದೊಡ್ಡ ಕರಳೆ ಕಾರಣ ಅಲ್ಲೇ ಡೆವಲಪ್ ಆಗುತ್ತೆ.
ಓಕೆ.
ಸೊ ಇವೆರಡು ಗ್ಯಾಸ್ಗಳ ಇಂಬ್ಯಾಲೆನ್ಸೇ ನಿಮ್ಗೆ ಎರಡರಿಂದನೂ ಬರೋ ಪಾಸಿಬಿಲಿಟೀಸ್ ಇದೆ. ಮೇ ಬಿ ಈಗ ವಾಯು ಇಂಬ್ಯಾಲೆನ್ಸ್ ಆದರೂ ಮೈಗ್ರೇನ್ ಬರುತ್ತೆ, ಪಿತ್ತ ಇಂಬ್ಯಾಲೆನ್ಸ್ ಆದರೂ ಮೈಗ್ರೇನ್ ಬರುತ್ತೆ.
ಮೈಗ್ರೇನ್ ಬರುತ್ತೆ.
ಎರಡು ಗ್ಯಾಸಿಂದನೇ ಬರೋದು, ಎರಡು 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 ರೀತಿಯ ಬೇರೆ ಬೇರೆ ಗ್ಯಾಸು.
ಓಕೆ ಓಕೆ.
ಈ ಗ್ಯಾಸಿಂದನೇ, ಈ ಗ್ಯಾಸ್ ಏನಾಗುತ್ತೆ ನಿಮಗೆ ಮೈಲ್ಡಾಗಿ ಇವತ್ತಿನ ಕಾಲದಲ್ಲಿ ನೀವು ನೋಡಿ ಮಕ್ಕಳಿಗೆ, ಯಾರ್ಯಾರ ಮಕ್ಕಳು ಈ ರೀಲ್ಸ್ನ ಉಜ್ತಾರೆ, ಮೊಬೈಲಿಗೆ ಅಡಿಕ್ಷನ್ಸ್ ಆಗಿಬಿಟ್ಟಿದ್ದಾರೆ ನೋಡಿ.
ಹೌದು. ಹಾ, ಹೌದು, ತುಂಬಾ ಆಗ್ಬಿಟ್ಟಿದೆ ಇವಾಗ ಇತ್ತೀಚಿನ ದಿನಗಳಂತೂ.
ಎಲ್ಲ ಮಕ್ಳಿಗೆ ನೋಡಿ ಇವತ್ತು ಮೈಗ್ರೇನ್ ಇದೆ, ಕುತ್ತಿಗೆ ನೋವಿದೆ.
ಹೌದು
ಕುತ್ತಿಗೆ ನೋವಿಲ್ಲದೆ ನನ್ನ ಹತ್ರ ತುಂಬ ಮಕ್ಕಳು ಬರ್ತಾರೆ, ತುಂಬ ಮಕ್ಕಳು ಬರ್ತಾರೆ.
ಹೌದು
ಡಿಸ್ಕ್ ಬಲ್ಜ್ 8ನೇ ಕ್ಲಾಸಲ್ಲಿ ಡಿಸ್ಕ್ ಬಲ್ಜ್, 8ನೇ ಕ್ಲಾಸು 7ನೇ ಕ್ಲಾಸ್ ಹುಡುಗರಿಗೆ ಡಿಸ್ಕ್ ಬಲ್ಜ್ ಆಗಿರೋ ಪೇಷಂಟ್ ನಾನು ನೋಡಿದ್ದೀನಿ. ಯಾಕೆಂತಂದರೆ ಎಲ್ಲ ಈ ಬುಕ್ ರೀಲ್ಸ್ ನೋಡೋದು ಇಲ್ಲ ಏನಾಗ್ತಿದೆ ಅಂತಾರೆ, ಇದಕ್ಕೆಲ್ಲ ಮೂಲ ಕಾರಣ ಹೇಗೆ ನೋಡಿ ಲಿಂಕ್ ಆಗುತ್ತೆ ಇದು.
ಹೌದು.
ಇದಕ್ಕೆಲ್ಲ ಗ್ಯಾಸೇ ಕಾರಣ. ಈ ಗ್ಯಾಸನ್ನು ನಾವು ಸರಿ ಮಾಡಿದ್ರೆ ನಿಮ್ಮ ಮೈಗ್ರೇನ್ ಹೋಗುತ್ತೆ, ಇದಕ್ಕೆ ಬೇರೆ ಏನು ಸ್ಪೆಷಲ್ ಟ್ರೀಟ್ಮೆಂಟೇ ಬೇಕಾಗಿಲ್ಲ.
ಓಕೆ
ಹಾಗೆ then ಇನ್ನೊಂದು ಕಾರಣ ಇದೆ. ಇನ್ನೊಂದು ಏನಾಗುತ್ತೆ, ಗ್ಯಾಸ್ ಹೋಗ್ಬಿಟ್ಟು ಈ ಸರ್ವೈಕಲ್ ಭಾಗದಲ್ಲಿ, ನಿಮ್ಮ ಕುತ್ತಿಗೆ ಭಾಗದಲ್ಲಿ ಈ C5, C4, C5, C6, C7 ಈ ಭಾಗದಲ್ಲಿ ಇವರು ಹಿಂಗೆ ಬಗ್ಗೆ ಕೆಲಸ ಮಾಡ್ತಿಲ್ಲ, ಬಗ್ಗೆ ಓದ್ತಿರ್ತಾರೆ, ಬಗ್ಗಿ ಓದ್ತಾ ಇರ್ತಾರೆ ಅಥವಾ ಬಗ್ಗಿ ಕೆಲಸ ಮಾಡ್ತಾರೆ, ಬಗ್ಗಿ ಮೊಬೈಲ್ ನೋಡ್ತಿರ್ತಾರೆ.
ಓಕೆ. ಹ್ಮ್ ಹ್ಮ್
ನೋಡ್ತಾ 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 ಏನಾಗುತ್ತೆ, ಈ ಭಾಗದಲ್ಲಿ ಸ್ವಲ್ಪ ಈ ಡಿಸ್ಕ್ಗಳು ಓಪನ್ ಆಗುತ್ತೆ. ನಾರ್ಮಲಿ ನಿಮ್ದು ಇದು ಸಸ್ಪೆನ್ಷನ್, ಇದು ಸಸ್ಪೆನ್ಷನ್ ಯಾವಾಗಲೂ ಹಿಂಗೆ ಕೂತಿದ್ರೆ ಹಿಂಗೆ ಓಪನ್ ಆಗುತ್ತೆ ಡಿಸ್ಕು.
ಹೌದು ಹೌದು ಹೌದು.
ಈ ವಾಯು ಏನು ಮಾಡುತ್ತೆ, ಯಾವುದು ಡೆಲಿಕೇಟೆಡ್ ಏರಿಯಾ, ಇದ್ರ ಕೆಲಸನೇ ಈ ಡೆಲಿಕೇಟೆಡ್ ಏರಿಯಾ ಎಲ್ಲಿ ಅಂತ ಹುಡುಕೋದು, ಯಾವುದು ವೀಕ್ ಏರಿಯಾ ಅಂತ ಹುಡುಕೋದು.
ಆ ಗ್ಯಾಪಲ್ಲಿ. ಹ್ಮ್ ಹ್ಮ್ ಓಕೆ. ಹಾ ಹಾ.
ಈಗ ನೀವು ಯಾರ ಮೇಲೆ ದಬ್ಬಾಳಿಕೆ ಮಾಡ್ತೀರಾ?
ಅದು ವೀಕ್ ಇರೋರ ಮೇಲೆ ದಬ್ಬಾಳಿಕೆ ಮಾಡೋದು.
ಅರ್ಧ ಈ ವಾಯುದು ಅದೇ ಕೆಲಸ, ಈ ಗ್ಯಾಸ್ದು ಅದೇ ಕೆಲಸ. ಯಾವುದು ಡೆಲಿಕೇಟೆಡ್ ಏರಿಯಾ ಆ ಏರಿಯಾಕ್ಕೆ ಹೋಗಿ ಕಲೆಕ್ಟ್ ಆಗ್ತಾ ಹೋಗುತ್ತೆ.
ಓಕೆ.
ಇದು ಇಮ್ಮಿಡಿಯೇಟ್ ಆಗಂಥ ಪ್ರೋಸೆಸ್ ಅಲ್ಲ, ಇದು slowly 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 day by day by it will take around 1 ವರ್ಷ, 2 ವರ್ಷ, 3 ವರ್ಷ ತಗೊಂಡಿರುತ್ತೆ ನಿಮಗೆ ಮೈಗ್ರೇನ್ ಬರೋಕ್ಕೆ.
Okay. Day by day, day by day ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ. ಹೌದು ಹೌದು
ನೀವು ಅವತ್ತು ಬಂದಿದ್ದ ಮೈಗ್ರೇನ್ ನನಗೆ ಅವತ್ತು ಬಂತು ಅಂತ ಅಂದ್ಕೊಂಡಿರ್ತೀರ, ಬಟ್ ಇದು ಬರೋಕ್ಕೆ ಅದು ಪ್ರೋಸೆಸ್ ಇದು ಆಲ್ಮೋಸ್ಟ್ 2-3 ಇಯರ್ಸ್ ತಗೊಂಡಿರೋ ಅದು ನಿಮಗೆ ಗೊತ್ತಾಗಲ್ಲ ಅಷ್ಟೇ.
ಹೌದು ಹೌದು. ಇವಾಗ ಮಕ್ಕಳುಗಳು ಇವತ್ತಿನ ದಿನ LKGಗೆ ಮೊಬೈಲ್ ಸ್ಟಾರ್ಟ್ ಮಾಡ್ತಾರೆ.
ಹೌದೌದು
ಅವರು 4th standard 5th standard ಬರೋಷ್ಟೊತ್ತಿಗೆ ಆಟೋಮೆಟಿಕ್ ಆಗಿ ಕಾಣಿಸ್ಕೊಂಡೇ ಕಾಣಿಸ್ಕೊಳುತ್ತೆ.
ಹೌದೌದು, ಕುತ್ತಿಗೆ ನೋವು ಬರುತ್ತೆ, ಮೈಗ್ರೇನ್ ಬರುತ್ತೆ, ಇದೆಲ್ಲ ವಾಯುನೇ.
ಹೌದು ಹೌದು.
ಅಗೈನ್ ಈ ವಾಯು ಯಾಕೆ ಬಂತು, ಹಿಂದೆ ಯಾಕೆ ಬರ್ತಿರ್ಲಿಲ್ಲ? ನಾವೆಲ್ಲ ಓದೋದಕ್ಕೆ ಮೈಗ್ರೇನೇ ಇಲ್ಲ.
ಹೌದು ಹೌದು. ಮುಂಚೆ
ಇವತ್ತಿನ ಹುಡುಗರು ಎಕ್ಸಸೈಸ್ ಮಾಡಿ ಬುಕ್ ಎತ್ಕೊಂಡು 3ನೇ ಫ್ಲೋರಿಗೆ ಹೋಗೋದಕ್ಕೆ ಸೊಂಟ ನೋವು ಸ್ಟಾರ್ಟ್ ಆಗ್ತಿದೆ.
ಹೌದು ಹೌದು
ನಾವು ಓದುವಾಗ ಸೈಕಲ್ನ ಬದು ಅಂತ ಹೇಳ್ತೀವಿ, ಗದ್ದೆ ಗೊತ್ತಾ, ಜಮೀನು, ಒಂದು ಬದುಯಿಂದ ಇನ್ನೊಂದು ಬದುಕು ಜಂಪ್ ಮಾಡಿಸ್ತಿದ್ರು, ಏನೂ ಆಗ್ತಿರ್ಲಿಲ್ಲ.
ಹೌದು ಹೌದು ಹೌದು. ಜಂಪ್ ಮಾಡಿಸ್ತಾ ಇದ್ವಿ.
ನಮ್ಮ ಸೊಂಟಗಳು ನಮ್ಗೆ ಏನೂ ಆಗ್ತಿರ್ಲಿಲ್ಲ.
ಹೌದು. ಇವತ್ತು ಡೆಲಿಕೇಟೆಡ್ ಆಗಿ.
ಇವತ್ತಿನ ಮಕ್ಳು ಬರೀ ಬ್ಯಾಗ್ ಎತ್ಕೊಂಡು ಹೋದ್ರೇ ಸೊಂಟ ನೋವು ಬರುತ್ತೆ. ಏನಕ್ಕೆ ಎಲ್ಲಿ ತಪ್ಪಾಗ್ತಿದೆ ಅಂತಂದರೆ ಮೂಲ ಕಾರಣ ನಮ್ಮ ಗಟ್ಟಿ ಹೆಲ್ತ್ನ ಸರಿಯಾಗಿ ಇಟ್ಕೊತಾ ಇಲ್ಲ, ಸರ್ವಿಸ್ ಮಾಡ್ತಾ ಇಲ್ಲ.
ಓಕೆ ಸರ್, ಇವತ್ತು ಹಲವಾರು ನಾವು ಕಾಯಿಲೆಗಳನ್ನ, ಡಿಸೀಸ್ಗಳನ್ನ ನಾವು ನೋಡ್ತಾ ಇದ್ವಿ. ಆದರೆ ಎಲ್ಲೋ ಒಂದು ಕಡೆ ನಿಮಗೆ ವೈದ್ಯಕೀಯವಾಗಿ ನಿಮ್ಗೊಂದು ಗೊತ್ತಿರುತ್ತೆ, ಇದೆಲ್ಲದಕ್ಕೂ ಮೂಲ ಕಾರಣ ಇಂಥದ್ದೇ ಇರುತ್ತೆ ಅಂತಕ್ಕಂಥದ್ದು. ಆ ರೀತಿಯಾಗಿ ಈ ವೈದ್ಯ ಪರಂಪರೆಯಲ್ಲಿ ಏನ್ ಸರ್ ಇರ್ಬೋದು?
ಖಂಡಿತ ಇದೊಂದು ಒಳ್ಳೆ ಪ್ರಶ್ನೆ. ಆ್ಯಕ್ಚುಲಿ ಇವತ್ತು ಮ್ಯಾಕ್ಸಿಮಮ್ ಡಿಸೀಸ್ ಏನು ಬರ್ತಿದೆ, ಇದಕ್ಕೆಲ್ಲ ನಾವು ನೀವು ಎಷ್ಟೇ ನಾವು ಇದನ್ನೆಲ್ಲ ರಿಸರ್ಚ್ ಮಾಡಿದ ಮೇಲೆ ನಿಮಗೆ ಹೇಳ್ತಿರೋದು.
ಓಕೆ
ಸುಮ್ಮನೆ ಕಾಪಿ ಪೇಸ್ಟ್ ಮಾಡೋದು, ಯಾರೋ ಹೇಳಿದ್ರು ನಾವು ಅದನ್ನು ಕೇಳಿದ್ದಿಲ್ಲ. ನಮ್ಮ ಅನುಭವದಲ್ಲಿ ನಾವು ಇದನ್ನು ರಿಸರ್ಚ್ ಮಾಡಿಕೊಂಡು ಅಲ್ಟಿಮೇಟಾಗಿ ಫೈನಲೈಸ್ ಮಾಡಿದ್ದೇನು ಅಂತಂದರೆ, ನಿಮಗೆ ಬರ್ತಿರೋ ಎಲ್ಲ ಕಾರಣಕ್ಕೂ ಮೂಲ ಕಾರಣ your gut, ನಿಮ್ಮ ಹೊಟ್ಟೆ ಮತ್ತು ಕರಳೆ.
okay. ಹಾಂ ಹಾಂ ಹಾಂ.
ಹೇಗೇನು ನಾನು ಎಲ್ಲಿಗೆ ಹೋಗ್ತೀನಿ, ಲೂಸ್ ಮೋಷನ್ಗೆ ಹೋಗ್ತೀನಿ.
ಹೌದು.
ನೀವು ಅದನ್ನು ಸರಿಯಾಗಿ ಇಟ್ಟುಕೊಂಡಿದ್ರೆ ಇವತ್ತು ಇಷ್ಟು ಕಾಯಿಲೆ ಬರ್ತಿರ್ಲಿಲ್ಲ.
ಹ್ಞೂ. ಓಕೆ. ಹ್ಞೂ.
ಇವತ್ತು ಏನು ಹ್ಯೂಮನ್ ಡಿಸೀಸ್ ಏನಿದೆ, ಮನುಷ್ಯನಿಗೆ ಬರ್ತುವಂಥ ಎಷ್ಟೆಲ್ಲ ರೋಗಗಳಿದೆ, ನಮ್ನೆಸ್ಸು, ಜುಮ್ಗಟ್ಟೋದು, ಇನ್ಫ್ಲಾಮೇಷನ್ ಆಗಿರ್ಬೋದು, ಊತ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಡಿಸ್ಕ್ಗಳಲ್ಲಿ ಪ್ರಾಬ್ಲಮ್ ಆಗೋದಾಗಿರ್ಬೋದು, ಸೊಂಟ ನೋವಾಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಪಾದದಲ್ಲಿ ಜುಮ್ಗಟ್ಟೋದಾಗಿರ್ಬೋದು, ಮೈಗ್ರೇನ್ ಆಗಿರ್ಬೋದು, ಎಲ್ಲ ಥರ ಪೇನ್ಗಳು ಎಲ್ಲ ನಿಮ್ಮ ಗಟ್ಟಿಗೆ ಸಂಬಂಧಪಟ್ಟಿದ್ದೆ.
ಕಾಯಿಲೆಗಳು. ಹೌದು. ಓಕೆ. ಓಕೆ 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 ಓಕೆ.
ಈ ಮೂಲ ಗಟ್ಟೆ, ಹೌದು, ಅಲ್ಲಿಂದನೇ ಬರೋದಿದು.
ಮೂಲ ಮೂಲ ಪ್ರದೇಶ ಅದೇ. ಓಕೆ. ಹ್ಞೂ ಹ್ಞೂ.
BP ಕೂಡ, ಶುಗರ್ ಕೂಡ.
ಓಕೆ ಓಕೆ
ಇವತ್ತು ಸಮಾಜದಲ್ಲಿ ಇವರು ಏನು ಹೇಳ್ತಿದ್ದಾರೆ, ಎಲ್ಲದಕ್ಕೂ ಪ್ಯಾನ್ಕ್ರಿಯಾಸ್ ಕಾರಣ, ಶುದ್ಧ ಮೂರ್ಖತನ.
ಓಕೆ.
ನನ್ನ ಕ್ಲೈಂಟ್ ಒಬ್ಬರಿಗೆ ಪ್ಯಾನ್ಕ್ರಿಯಾಸ್ ತೆಗೆದಕ್ಕೆ 5 ವರ್ಷ ಆಯಿತು.
ಹ್ಞೂ ಹ್ಞೂ ಹ್ಞೂ.
ನನ್ನ ಹತ್ರ ಬಂದಿದ್ರು.
ಹೌದು, ಇತ್ತೀಚೆಗೆ ಆ ಒಂದು ಪ್ಯಾಂಕ್ರಿಯಾಸ್ ಸಹ ದೊಡ್ಡ ಮಟ್ಟದಲ್ಲಿ.
ಹಾಂ, ಹೌದೌದು. ನಾನು ಅವ್ರು ನನ್ನ ಹತ್ರ ಬಂದಾಗ ನಾನು ಕೇಳಿದೆ, ನಂದು ಪ್ಯಾನ್ಕ್ರಿಯಾಸ್ ತೆಗೆದಾಕ್ಬಿಟ್ಟಿದ್ದಾರೆ ನಮ್ಮ ಮಗಳಿಗೆ. ಅವರು ಅಬ್ರಾಡಲ್ಲಿದ್ದರು ಅವ್ರ ಮಗಳು.
ಹ್ಞೂ ಹ್ಞೂ.
ಈ ಥರ ತುಂಬ ಟಯರ್ಡ್ ಆಗುತ್ತೆ, ಉಸಿರು ಜಾಸ್ತಿ ಆಡೋಕ್ಕಾಗಲ್ಲ ಅಂತ ನಾನು ಕೇಳಿದೆ.
ಓಕೆ.
ಇಮ್ಮಿಡಿಯೇಟ್ ನನ್ನ ತಲೆಯಲ್ಲಿ ಬಂದಿದ್ದು ಶುಗರ್.
ಹ್ಞೂ
ಇದು ಒಂದು 2 ವರ್ಷದ ಹಿಂದಿನ ಕತೆ ಇದು. ಸರ್ ಶುಗರ್ ಎಷ್ಟಿದೆ ಅವರಿಗೆ? ಸರ್ ಶುಗರ್ ಬಂದಿಲ್ಲ ಅಂದರು.
ಹ್ಞೂ
ಹಂಗಾರೆ ಇನ್ಸುಲಿನ್ ಯಾರು ಕೊಡ್ತಿದ್ದಾರೆ?
ಹ್ಞೂ
ಈಗ ಪ್ಯಾನ್ಕ್ರಿಯಾಸ್ ಇಲ್ಲ ಅಂದರೆ ಇನ್ಸುಲಿನ್ ಯಾರು ಕೊಡ್ತೀರ? ನನಗೆ ಆವತ್ತಿಂದ ನಾನು ಇದನ್ನು ರಿಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಅಲ್ಟಿಮೇಟಾಗಿ ಸಿಕ್ಕಿದ್ದೇನಂದರೆ, ಶುಗರ್ ಬರೋದಕ್ಕೆ ಪ್ಯಾನ್ಕ್ರಿಯಾಸ್ ಮಾತ್ರ ಕಾರಣ ಅಲ್ಲ, ಈ ಶುಗರ್ ಬರೋದಕ್ಕೆ ನಿಮ್ಮ ಕಾನ್ಸ್ಟಿಪೇಷನ್ ಕಾರಣ, ಮಲಬದ್ಧತೆ ಕೂಡ ಕಾರಣ, ನಿಮ್ಮ ಗ್ಯಾಸ್ಟ್ರಿಕ್ ಕಾರಣ, ನಿಮ್ಮ ಇಂಡೈಜೆಷನ್ ಕಾರಣ, ನಿಮ್ಮ ಲಿವರ್ ಕಾರಣ.
ಹ್ಞೂ ಹ್ಞೂ ಓಕೆ. ಹೌದು. ಹೌದು.
ನಿಮ್ಮ ಲಿವರ್ ಸರಿ ಇಲ್ಲ ಅಂದ್ರೂ ಕೂಡ ನಿಮಗೆ ಶುಗರ್ ಬರುತ್ತೆ.
ಹ್ಮ್ ಹ್ಮ್.
ನಿಮ್ಮ ಇದು ಏನು ಕಾನ್ಸ್ಟಿಪೇಷನ್, ಕೆಲವ್ರು ಮೋಷನೇ ಸರಿಯಾಗಿ ಹೋಗಲ್ಲ, 2 ದಿವಸಕ್ಕೆ 3 ದಿವಸಕ್ಕೆ ಹೋಗ್ತಾರೆ, ಅಥವಾ ಸರಿಯಾಗಿ ಹೋಗೋದಿಲ್ಲ, ಬೆಳಗ್ಗೆ ಒಂದು ಸ್ವಲ್ಪ ಹೋಗ್ತಾರೆ, ಮಧ್ಯಾಹ್ನ ಎಲ್ಲ ಪೂರ್ತಿ ಕ್ಲೀನೇ ಆಗಲ್ಲ.
ಹೌದು ಹೌದು ಹೌದು. ಬೆಳಿಗ್ಗೆ ಎದ್ದಾದ್ಮೇಲೆ 9 ಗಂಟೆ 10 ಗಂಟೆ ಮೇಲೆ ಹೋಗೋಕೆ ಎಷ್ಟೋ ಜನ ಇದ್ದಾರೆ.
ಹೌದು, 10 ಗಂಟೆಗೆಲ್ಲ ಹೋಗ್ತಾರೆ. ಇವೆಲ್ಲದ್ರಿಂದನೂ ಶುಗರ್ ಬರುತ್ತೆ. ಈಗೆಲ್ಲ ಕಾರಣನೇ ನಿಮ್ಮ ಇಂಜಿನ್, ಅಗೇನ್ ನಿಮ್ಮ ದೊಡ್ಡ ಕರ್ಲು, ನಿಮ್ಮ ಈ ವಾಯು ಇಂಬ್ಯಾಲೆನ್ಸ್ ಏನಿದೆ, ವಾತದೋಷ ಅನ್ನೋದಕ್ಕೆ ಮೂಲ ಸ್ಥಾನನೇ ನಿಮ್ಮ ದೊಡ್ಡ ಕರುಳು.
ಹೌದು. ಹೌದು.
ನಿಮ್ಮ ತೊಡೆ, ಕಿವಿ ಅಥವಾ ಕುತ್ತಿಗೆ ಇವೆಲ್ಲ ಇನ್ವಾಲ್ವ್ಮೆಂಟ್ ಇದ್ರೂ ಕೂಡ ಇವು ಬೇರೆ ಬೇರೆ ಸ್ಥಾನಗಳು, ವಾತಸ್ಥಾನ ಅಂತ ಕರೀತಾರೆ ಆಯುರ್ವೇದದಲ್ಲಿ.
ಹೌದು.
ಅದರಲ್ಲಿ ಮೂಲ ಸ್ಥಾನನೇ ದೊಡ್ಡ ಕರಳು.
ಓಕೆ.
ಅಥವಾ ದೊಡ್ಡ ಕರಳೇ ನಮ್ಮ ಇಂಜಿನ್ನು, ನಮ್ಮ ದೊಡ್ಡ ಕರಳು ಹೊಟ್ಟೆನೇ ನಮ್ಮ ಇಂಜಿನ್ನು.
ಹ್ಮ್. ಹೌದು.
ನೀವು ನೋಡಿ, ನಾನು ಹೇಳ್ತೀನಿ, ಸಿಂಪಲ್ಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನಿಮಗೆ ತುಂಬ ಫೀಲಿಂಗ್ ಆಗುತ್ತೆ, ತುಂಬ ಬೇಜಾರಲ್ಲಿ ಕುತ್ಕೊಂಡಿರ್ತೀರ, ಏನೋ ಯೋಚನೆ ಮಾಡ್ತೀರಾ, ಹೊಟ್ಟೆಲಿ ಏನೋ ಒಂದು ಸಂಕಟ ಸ್ಟಾರ್ಟ್ ಆಗುತ್ತೆ.
ಹೌದು. ಹ್ಮ್ ಹ್ಮ್.
ನೀವು ಏನೇ ಯೋಚನೆ ಮಾಡಿ ಅದಕ್ಕೆ ರಿಯಾಕ್ಟ್ ಮಾಡೋದೇ ನಿಮ್ಮ ಹೊಟ್ಟೆ.
ಹೌದು. ಕರೆಕ್ಟ್.
ನೀವು ಯಾವ್ದೋ ನೋಡಿ ಒಂದು ಆನೆ ಸಡನ್ ಅಂತ ನಿಮ್ಮ ಎದುರುಗಡೆ ಬಂದ್ಬಿಡತ್ತೆ, ನಿಮ್ಗೆ ಲೂಸ್ ಮೋಷನ್ ಆಗತ್ತೆ, ಅದಕ್ಕೂ ರಿಯಾಕ್ಟ್ ಮಾಡೋದೇ ಹೊಟ್ಟೆನೆ.
ಹ್ಮ್. ಹೌದು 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 ಹೌದು.
ಅಥವಾ ನೀವು ಹೌದೌದು, ತುಂಬ ಟೆನ್ಷನ್ನು, ಪ್ರೆಷರು, ಫ್ರಸ್ಟ್ರೇಷನ್ನು, ಟೆನ್ಷನ್ನು, ಪ್ರೆಷರಲ್ಲಿ ಕೆಲಸ ಮಾಡ್ತಿರ್ತೀರ, ಎಲ್ಲ ಕಡೆ ಪೇಯ್ನ್ ಸ್ಟಾರ್ಟ್ ಆಗುತ್ತೆ, ತಲೆನೋವು ಬರುತ್ತೆ ನಿಮ್ಗೆ.
ತಲೆ ಸುತ್ತಿ ಬಿದ್ರೆ ಬೀಳೋಂಗಾಗುತ್ತೆ, ಏನೋ ಒಂದು ಸಡನ್ ಆಗಿ ಟೆನ್ಷನ್.
ಯಾಕೆ ಬರುತ್ತೆ ಗೊತ್ತಾ? ಹೊಟ್ಟೆಲಿ ರಿಯಾಕ್ಷನ್ ಸ್ಟಾರ್ಟ್ ಆಗಿ ಗ್ಯಾಸ್ ಮಾಡ್ತಾ ಇರುತ್ತೆ.
ಹ್ಮ್.
ನೀವು ಬೇರೆಯವ್ರು ನೋಡಿ ನೋಡಿ ಅವನು ಹೆಂಗೆ ಬೆಳಿ ದೊಡ್ಡ ದೊಡ್ಡ ಮನೆ ಕಡ್ದ, ಕಾರ್ ತಗೊಂಬಂದ ಅಂತ ಹೊಟ್ಟೆ ಕಿಚ್ಚು ಪಡ್ತೀರಾ, ಅದು ಹೊಟ್ಟೆದೆ.
ಹೌದು. ಹೊಟ್ಟೆ
ನೀವು ಏನೇ ಮಾಡಿ ಎಲ್ಲ ನಿಮ್ಮ ಇಂಜಿನ್ದೇ ಪ್ರಾಬ್ಲಮ್.
ಎಲ್ಲ ಹೊಟ್ಟೆ. ಹ್ಮ್.
ನೀವೇನೇ ಯೋಚನೆ ಮಾಡಿದ್ರು ಇದಕ್ಕೆ ರಿಯಾಕ್ಟ್ ಮಾಡೋದು ಅಲ್ಲಿ ಒಂದು ಚೇಂಜಸ್ ಆಗತ್ತೆ.
ಹಾ.
ಅದು ಆ ಚೇಂಜಸ್ ಏನಾಗುತ್ತೆ, ಅಲ್ಲಿಂದ ಒಂದು ಜೆಲ್ ಕ್ರಿಯೇಟ್ ಮಾಡಿಬಿಟ್ಟು ನಿಮ್ಮೆಲ್ಲ ಕೋಶಗಳಿಗೂ ಕಳ್ಸೋಕೆ ಸ್ಟಾರ್ಟ್ ಮಾಡುತ್ತೆ.
ಓಕೆ.
ಈಗ ಏನೇನು ಯೋಚನೆ ಮಾಡ್ತೀರೋ ಅದೆಲ್ಲ ಕೆಲಸ ನಡೆಯೋದೇ ಇಂಜಿನಲ್ಲಿ.
ಓಕೆ.
ಬಟ್ ಈ ಇಂಜಿನನ್ನು ಒಂದು ಸರಿಯಾಗಿ ಇಟ್ಕೊಬಿಟ್ರೆ ನಿಮ್ಗೆ ಯಾವ ಕಾಯಿಲೆನೂ ಯಾವ ನೋವುಗಳು ಬರಲ್ಲ. ನಾನು ಇವತ್ತು ನನ್ನ ಟ್ರೀಟ್ಮೆಂಟನ್ನು ಇಷ್ಟೆಲ್ಲ ಸಕ್ಸಸ್ಫುಲ್ ಆಗೋ ಕಾರಣನೇ, ನೀವು ಯಾವುದೇ ಪೇಯ್ನ್ ಬರಲಿ, ನಾನು ಫಸ್ಟ್ ಆ ಗಟ್ಟನ್ನೇ ಕ್ಲೀನ್ ಮಾಡೋದು.
ಓಕೆ.
ಆ ಗಟ್ಟನ್ನ ಕ್ಲೀನ್ ಮಾಡಿ ಅಲ್ಲಿರೋ ಗ್ಯಾಸು ಮತ್ತು ವಾಯುನ ಸರಿ ಮಾಡಿಬಿಡ್ತೀನಿ, ಜಠರಾಗ್ನಿನ ಜಾಸ್ತಿ ಮಾಡಿಬಿಡ್ತೀನಿ, ಆ ಮೋಷನ್ನೆಲ್ಲ ಸರಿ ಮಾಡಿಬಿಡ್ತೀನಿ.
ಹಾ ಹಾ.
ಇದು ಸರಿ ಮಾಡಿದ ತಕ್ಷಣ ಆಲ್ಮೋಸ್ಟ್ ನಿಮ್ಮ ಹತ್ರ ಇರೋಂಥ ಎಲ್ಲ ಪೇಯ್ನ್ಗಳು ಕಡಿಮೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹೌದು.
It's very simple logic.
Direct ಇಂಜಿನ್ಗೆ ಕೈ ಹಾಕ್ತೀರಾ?
ಹೌದೌದು, ನಾನು ಇಂಜಿನ್ನೇ ಸರಿ ಮಾಡಿಬಿಡ್ತೀನಿ. ಇಂಜಿನ್ ಸರಿ ಮಾಡಿದ ತಕ್ಷಣ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ಇವತ್ತು ಏನಿದೆ, ಇವತ್ತು ಹೊರಗಡೆ ಚಿಕಿತ್ಸೆ, ಬೇರೆ ಚಿಕಿತ್ಸಾ ಪದ್ಧತಿಯಲ್ಲಿ ಏನು ಮಾಡ್ತಾರೆ, ಸಿಂಪ್ಟಮ್ಸಿಗೆ ಟ್ರೀಟ್ಮೆಂಟ್ ಮಾಡ್ತಾರೆ.
ಓಕೆ.
ಓ ನಿದ್ದೆ ಬರ್ತಿಲ್ವಾ, ಅದಕ್ಕೊಂದು ಗುಳಿಗೆ ಹಾಕ್ತಾರೆ.
ಹೌದು.
ಸುಸ್ತಾಗ್ತಿದ್ಯಾ, ಅದಕ್ಕೊಂದು ಗುಳಿಗೆ ಹಾಕ್ತಾರೆ.
ಆ ಪಾರ್ಟ್ಗಷ್ಟೇ ಟ್ರೀಟ್ಮೆಂಟ್.
ಹೌದು ಹೌದು ಹೌದು. ಆಮೇಲೆ ಏನಾಗುತ್ತೆ, ಮೋಷನ್ ಆಗ್ತಿಲ್ಲ ಅಂದ್ರೆ ಮೋಷನ್ ಫ್ರೀ ಆಗಕ್ಕೆ ಮೆಡಿಸನ್ ಕೊಡ್ತಾರೆ.
ಹೌದು
ನಾವು ಮೋಷನ್ ಆಗ್ತಿಲ್ಲ, ಮೋಷನ್ ಯಾಕೆ ಆಗ್ತಿಲ್ಲ ಅದಕ್ಕೆ ಚಿಕಿತ್ಸೆ ಕೊಡ್ತೀವಿ.
ಹೌದು ಹೌದು.
ನಾನು ರೂಟಿಗೆ ಹೋಗ್ಬಿಡ್ತೀನಿ. ಇಲ್ಲಿ ಏನಾಗ್ತಿದೆ ಗೊತ್ತಾ, ನಿದ್ದೆ ಬರ್ತಿಲ್ಲ, ನಿದ್ದೆ ಬರಕ್ಕೆ ಕೊಡ್ತಾರೆ. ನಾನು ನಿದ್ದೆ ಬರ್ತಿಲ್ಲ, ನಿದ್ದೆ ಯಾಕೆ ಬರ್ತಿಲ್ಲ ಅದಕ್ಕೆ ಕೊಡ್ತೀನಿ.
ಈ ಸಿಂಪಲ್ ಲಾಜಿಕ್. ನಾನು ಇವತ್ತು ಚಿಕಿತ್ಸೆಯಲ್ಲಿ ನೀವು 10 ಜನ ಬಂದರೆ 8 ಜನ 9 ಜನಕ್ಕೂ ರಿಸಲ್ಟ್ ಏನಕ್ಕೆ ಬರ್ತಿದೆ ಅಂದರೆ, ನಾನು ಫಸ್ಟು ನಾಡಿ ಚೆಕ್ ಮಾಡಿಬಿಡ್ತೀವಿ.
ಓಕೆ.
ನಾಡಿ ಚೆಕ್ ಮಾಡಿ ಇವರ ದೇಹ ಪ್ರಕೃತಿ ಏನು ಅಂತ ತಿಳ್ಕೊಬಿಡ್ತೀವಿ. ಇವ್ರ ದೇಹ ಫಸ್ಟ್ ಅವ್ರ ಸೈಕಾಲಜಿಕ್ ಸ್ಟಡಿ ಮಾಡ್ತೀವಿ, ಸೈಕಾಲಜಿ ಸ್ಟಡಿ ಮಾಡ್ತೀವಿ ಫಸ್ಟು.
ಸೈಕಾಲಜಿಸ್ಟ್.
ಇವರಿಗೆ ಈ ಆಯುರ್ವೇದದ ಮೇಲೆ ನಂಬಿಕೆ ಇದೆಯಾ, ಈ ಪದ್ಧತಿ ಇವ್ರಿಗೆ ಹೊಸ್ತಾ ಅಥವಾ ಅವ್ರಿಗೆ ಭಯ ಇದೆಯಾ, ಅವರೆಲ್ಲ ಫಸ್ಟು ಅವ್ರು ನೋಡಿದ ತಕ್ಷಣ ಅವ್ರ ಎಕ್ಸ್ಪ್ರೆಷನ್ನು, ಅವ್ರ ಮಾತು, ಅವ್ರ ಮೂಮೆಂಟಲ್ಲಿ ಇವೆಲ್ಲ ನಾವು ಸ್ಟಡಿ ಮಾಡಿಬಿಡ್ತೀವಿ. ನೆಕ್ಸ್ಟು ಅವ್ರ ನಾಡಿ ಚೆಕ್ ಮಾಡಿಬಿಟ್ಟು ಅವ್ರ ದೇಹ ಪ್ರಕೃತಿ ಏನು ಅಂತ ತಿಳ್ಕೊತೀವಿ. ಈಗ ನಾರ್ಮಲ್ ಅಂದರೆ ವಾತ ಮೂರು ಥರ ಪ್ರಕೃತಿ, ಮಿಶ್ರ ಪ್ರಕೃತಿಗಳೆಲ್ಲ ಇದ್ದಾವೆ. ಮೇಜರಾಗಿ ಮೂರು ಥರ ಪ್ರಕೃತಿ ಇರುತ್ತೆ, ವಾತಾದಿ, ಪಿತ್ತಾದಿ ಮತ್ತು ಕಫ. ಯಾವ ಪ್ರಕೃತಿ ದೇಹ ಅಂತ ನೋಡ್ತೀವಿ.
ದೇಹ, ಹೌದು.
ಅಲ್ಲಿ ದೇಹ ಪ್ರಕೃತಿ ನೋಡ್ಬಿಟ್ಟು ನಾವು ಅವ್ರಿಗೆ ಬರೋ ಸಿಮ್ಟಮ್ಸ್ನೆಲ್ಲ ಟ್ಯಾಲಿ ಮಾಡ್ತೀವಿ. ಟ್ಯಾಲಿ ಮಾಡಿಬಿಟ್ಟು ಕನ್ಫರ್ಮೇಷನ್ ಮಾಡ್ಕೊತೀವಿ. ಫಸ್ಟ್ ಏನು ಮಾಡ್ತೀವಿ, ಅವರ ರೂಟ್ ಕಾಸಿಗೆ ಒಂದು ಮೆಡಿಸಿನ್ ಹಾಕ್ಬಿಡ್ತೀವಿ ಮೂಲ ಕಾರಣಕ್ಕೆ.
ಓಕೆ.
ಆಮೇಲೆ ಅಡಿಷ್ನಲ್ ಸಿಮ್ಟಮ್ಸ್ ಏನಾದ್ರು ತುಂಬ ಜಾಸ್ತಿ ಅಗ್ರಿವೇಟೆಡ್ ಇದ್ದರೆ ಮಾತ್ರ ಅದಕ್ಕೆ ಕೊಡ್ತೀವಿ.
ಓಕೆ. ಟ್ರೀಟ್ಮೆಂಟು. ಓಕೆ.
ಇಲ್ಲಾಂದರೆ ಈ ಏನು ಮೂಲ ಕಾರಣಕ್ಕೆ ಏನು ಹಾಕ್ತಿರ್ತೀವಿ ಇದರಲ್ಲಿ, ಈ ಮೂಲ ಕಾರಣದ ಮೆಡಿಸಿನ್ ಏನಿಲ್ಲ, ಇದರಲ್ಲೇ ಇದರಿಂದ ಬರುವುದಂತ 20-25 ಕಾಯಿಲೆಗಳೇನಿರುತ್ತೆ ಎಲ್ಲ ಅದರಲ್ಲೇ ಫ್ಲೆಶ್ ಔಟ್ ಆಗ್ಬಿಡುತ್ತೆ.
ಓಕೆ. ಓಕೆ. ಹಾಂ ಹಾಂ.
ನೀವು ಒಂದೊಂದು ಸಿಮ್ಟಮ್ಸ್ಗೆ ಒಂದೊಂದು ಬೇಕಾಗೇ ಇಲ್ಲ, No need.
ಬೇಕಾಗಿಲ್ಲ, ಬೇಕಾಗಿಲ್ಲ. ಹೌದು.
ನಾನು ಬೇಕಾದ್ರೆ ಪ್ರೂವ್ ಮಾಡಿ ತೋರಿಸ್ಬಿಡ್ತೀನಿ.
ಫುಲ್ ಕಂಪ್ಲೀಟ್ ಇಂಜಿನ್ಸ್ ಫುಲ್ ಸರ್ವಿಸ್ ಆಗ್ಬಿಡುತ್ತೆ.
ಹಾಂ ಹೌದು, ನೀವು ಇಂಜಿನ್ ಸರಿ ಮಾಡಿದ ತಕ್ಷಣ ಎಲ್ಲದೂ ಸರಿ ಹೋಗ್ಬಿಡತ್ತೆ.
ಇರ್ತಕ್ಕಂಥ ಸಣ್ಣ ಪುಟ್ಟ ಇರ್ತಕ್ಕಂಥ ಎಲ್ಲ ಪೇನ್ಗಳು ಇನ್ನೊಂದು ಮತ್ತೊಂದು ಎಲ್ಲ ಸರಿ ಹೋಗ್ತವೆ.
ನಾನು ಇದು ನಾವು ಮಾಡೋದು ಇದೇ ಕೆಲಸ. First root cause, major symptoms ಇಷ್ಟೇ.
ಹೌದು.
ನಾವು ಅದರಲ್ಲೇ ನಾನು ಅದಕ್ಕೆ ಹೇಳೋದು, ನಾನು 2ರಿಂದ 3 ಮೆಡಿಸಿನಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ರಾಬ್ಲಮ್ನು ಸಾಲ್ವ್ ಮಾಡ್ತೀವಿ. ಒಂದು ಸ್ವಲ್ಪ ಅಲ್ಲಿ ಗ್ಯಾಪ್ ಜಾಸ್ತಿ, ಅದ್ರೊಳಗೆ ಗ್ಯಾಸ್ ಸೇರ್ಕೊಬಿಟ್ಟಿತ್ತು, ಅದನ್ನು ರಿಲೀಸ್ ಮಾಡಿದೆ.
ಓಕೆ.
ಆವಾಗಲೇ ಒಂದು ಪೇಷಂಟಿಗೆ ಆವಾಗಲೇ ಆ ಪೇಯ್ನ್ ಹೋಯ್ತು.
ಹ್ಮ್.
ಈ ಥರ ತುಂಬ ರಾಂಗ್ ಡಯಾಗ್ನೋಸ್ ಆಗುತ್ತೆ. ನಿಮಗೆ ಡಯಾಗ್ನೋಸ್ ಯಾವಾಗ ರಾಂಗ್ ಆಗುತ್ತೆ, ಕಂಪ್ಲೀಟ್ ಟ್ರೀಟ್ಮೆಂಟ್ ರಾಂಗ್ ಆಗುತ್ತೆ.
ಓಕೆ.
ಡಯಾಗ್ನೋಸ್ ಯಾವಾಗ ರೈಟ್ ಆಗುತ್ತೆ, ಇಡೀ ಟ್ರೀಟ್ಮೆಂಟ್ ರೈಟ್ ಆಗ್ತಾ ಹೋಗುತ್ತೆ, ರೈಟ್ ವೇಯಲ್ಲೇ ಹೋಗ್ತಾ ಹೋಗುತ್ತೆ.
ಇವಾಗ ಜನ ಏನನ್ಕೊಂಡ್ಬಿಟ್ಟಿದ್ದಾರೆ, ಬಾಡಿನಲ್ಲಿ ಮೂರು ಪಾರ್ಟನ್ನು ಇಟ್ಕೊಂಡ್ಬಿಟ್ಟಿದ್ದಾರೆ. ಏನೇ ನೋವು ಬರಲಿ, ಇಲ್ಲ ನನ್ನ ಹಾರ್ಟ್ಗೇನೋ ಆಗಿರ್ಬೋದು, ಇಲ್ಲ ನನ್ನ ಕಿಡ್ನಿಗೇನೋ ಆಗಿರ್ಬೋದು, ನನ್ನ ಲಿವರ್ಗೇನೋ ಆಗಿರ್ಬೋದು, ಈ ಮೂರನ್ನು ಅಷ್ಟೇ ಗಮನಿಸ್ತಾ ಇರ್ತಾರೆ. ಇದನ್ನ ಬಿಟ್ಟು ಯಾವುದೇ ಬಾಡಿಲಿ ಇರ್ತಕ್ಕಂಥ ಪಾರ್ಟ್ಗಳನ್ನು ಅವರು ಓಕೆ ವರ್ಕ್ ಮಾಡ್ತಾ ಇದ್ದಾವೆ, ಇವು ಒಂದು ಪಾರ್ಟ್ ಆಫ್ ಬಾಡಿ ಅನ್ಕೊಳೋದಿಲ್ಲ. ಎಲ್ಲೋ ಭುಜ ನೋವು ಬಂತ, ಓ ಹಾರ್ಟ್ ರಿಲೇಟೆಡ್ ಇರ್ಬೋದು, ಈ ಒಂದು ಮೈಂಡ್ ಸೆಟ್ ಇದೆ.
ಹಾಂ, ಅದು ಭಯನೂ ಇದೆ.